SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಜಮ್ಮು ಮತ್ತು ಕಾಶ್ಮೀರದ ಗಡಿ ನಿಯಂತ್ರಣ ರೇಖೆಯಲ್ಲಿ ಕದನ ವಿರಾಮ ಉಲ್ಲಂಘಿಸಿ ಪಾಕಿಸ್ತಾನ ನಡೆಸಿರುವ ದಾಳಿಯಿಂದ ಪೂಂಚ್ ವಲಯದಲ್ಲಿ 16 ನಾಗರಿಕರು ಸಾವಿಗೀಡಾಗಿದ್ದು ಹಲವರು ಗಾಯಗೊಂಡಿದ್ದಾರೆ ಎಂದು ವಿದೇಶಾಂಗ ಇಲಾಖೆ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಇವತ್ತು ತಿಳಿಸಿದ್ದಾರೆ. ದಾಳಿಯಲ್ಲಿ ಮೃತಪಟ್ಟ ನಾಗರಿಕರ ಶವಪೆಟ್ಟಿಗೆಗಳ ಮೇಲೆ ರಾಷ್ಟ್ರ ಧ್ವಜವನ್ನ ಹೊದಿಸಿ ಸರ್ಕಾರಿ ಗೌರವದೊಂದಿಗೆ ಅಂತ್ಯ ಸಂಸ್ಕಾರ ನೆರವೇರಿಸಲಾಗ್ತದೆ ಅಂತ ಹೇಳಿ ಅವರು ಇವತ್ತು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಜಮ್ಮು ಕಾಶ್ಮೀರದ LOCಯ ಹಲವು ವಲಯಗಳಲ್ಲಿ ಪಾಕಿಸ್ತಾನದ ಸೇನೆಯು ಭಾರಿ ಪ್ರಮಾಣದ ಶೆಲ್ ದಾಳಿ ನಡೆಸಿತ್ತು. ಗುರುದ್ವಾರವನ್ನು ಗುರಿಯಾಗಿಸಿ ಸಿಖ್ ಸಮುದಾಯದ ಮೇಲೂ ಸಹ ದಾಳಿ ನಡೆಸಿದೆ. ಇದರಲ್ಲಿ 3 ನಾಗರಿಕರು ಸಾವಿಗೀಡಾಗಿದ್ದಾರೆ. ಭಾರತೀಯ ಸೇನೆಯು ಅದಕ್ಕೆ ತಕ್ಕ ಉತ್ತರ ನೀಡಿದೆ ಎಂದು ಸೇನಾ ಅಧಿಕಾರಿ ತಿಳಿಸಿದ್ದು, ಇದನ್ನ ಇಲಾಖೆಯ ಪ್ರಚಾರ ವಿಭಾಗವು ಸಹ ದೃಢಪಡಿಸಿದೆ. ಪಾಕಿಸ್ತಾನ ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದ 9 ಉಗ್ರ ನೆಲೆಗಳ ಮೇಲೆ ಬುಧವಾರ ನಡೆದ ಆಪರೇಷನ್ ಸಿಂಧೂರ್ ನಂತರ ಪಾಕಿಸ್ತಾನದಿಂದ ಶೆಲ್ ದಾಳಿ ತೀವ್ರಗೊಂಡಿದೆ. ಮೇ 7 ಮತ್ತು 8ರ ರಾತ್ರಿ ಕುಪ್ವಾರ, ಬಾರಾಮುಲ್ಲಾ, ಉರಿ, ಅಖ್ನೂರ್ ಈ ಪ್ರದೇಶಗಳ ಮೇಲೆ ಪಾಕಿಸ್ತಾನ ಸೇನೆ ಫಿರಂಗಿ ಸೇರಿ ಹಲವು ಲಘು ಶಸ್ತ್ರ ಬಳಸಿ ಅಪ್ರಚೋದಿತ ದಾಳಿ ನಡೆಸಿದೆ ಅಂತ ಹೇಳಿ ಸೇನಾ ಅಧಿಕಾರಿಗಳು ತಿಳಿಸಿದ್ದಾರೆ. ಒಟ್ಟಾರೆ ಅಮಾಯಕರ ಸಾವು ಉಂಟಾಗ್ತಾ ಇದೆ ಇದರಿಂದ. ಇನ್ನು ಇದ್ರ ಜೊತೆಗೆ ಪಾಕಿಸ್ತಾನ ಮೊದಲಿಂದನೂ ಸಹ ಭಯೋತ್ಪಾದಕರ ಜೊತೆ ತನ್ನ ನಂಟನ್ನ ಯಾವಾಗ್ಲೂ ಸ್ಥಾಪಿಸ್ಕೊಂಡೇ ಇದೆ. ಇವತ್ತು ಈಗ ಮತ್ತೇನ್ ಮಾಡಿದೆ ಅಂದ್ರೆ, ಪಾಕಿಸ್ತಾನ ಪಾಕ್ ಆಕ್ರಮಿತ ಪ್ರದೇಶದಲ್ಲಿ ಭಯೋತ್ಪಾದಕರ ಶಿಬಿರಗಳ ಮೇಲೆ ಭಾರತ ನಡೆಸಿದ ಆಪರೇಷನ್ ಸಿಂಧೂರ್ನಲ್ಲಿ ಕೊಲ್ಲಲ್ಪಟ್ಟ ಭಯೋತ್ಪಾದಕರಿಗೆ ಲಷ್ಕರ್ ಎ ತೈಬಾ ಕಮಾಂಡರ್ ಮತ್ತು ವಿಶ್ವಸಂಸ್ಥೆಯಿಂದ ಜಾಗತಿಕ ಭಯೋತ್ಪಾದಕ ಅಂತ ಹೆಸರಿಸಿರುವ ಹಫೀಜ್ ರೌಫ್ ಇವನ ಅಂತ್ಯಕ್ರಿಯೆಯನ್ನ ಬುಧವಾರ ಮಾಡಲಾಯ್ತು. ಇದರಲ್ಲಿ ಪ್ರಾರ್ಥನೆ ಸಹ ಸಲ್ಲಿಸಿರೋದು ಯಾರು ಅಂದ್ರೆ ಪಾಕಿಸ್ತಾನ ಸೇನೆ, ಇತರ ಕಾನೂನು ಜಾರಿ ಸಂಸ್ಥೆಗಳ ಅಧಿಕಾರಿಗಳು ರೌಫ್ ಜೊತೆ ಪ್ರಾರ್ಥನೆ ಸಲ್ಲಿಸ್ತಿರೋದು ಕಂಡು ಬಂದಿದೆ. ಭಯೋತ್ಪಾದಕರ ಅಂತ್ಯಕ್ರಿಯೆ ಮುರಿಡಿಕೆಯಲ್ಲೇ ನಡೆದಿದೆ. ಅಂದ್ರೆ ನಮ್ಮ ಭಯೋತ್ಪಾದಕರು ಮಾಡೇ ಇಲ್ಲ ಅಂತ ಮೊದ್ಲು ಹೇಳಿದ್ರು. ಈಗ ಭಯೋತ್ಪಾದಕರ ಜೊತೆ ಸೇರಿ ಅವ್ರಿಗೆ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿ ಪ್ರಾರ್ಥನೆ ಸಲ್ಲಿಸಿ, ಪ್ರಾರ್ಥನೆ ಯಾರಿಗೆ ಸಲ್ಲಿಸ್ತಾರೆ ಅಂತ ಹೇಳಿ ಪಾಕಿಸ್ತಾನ ಸರ್ಕಾರಕ್ಕೆ ಗೊತ್ತಿಲ್ಲ. ಉತ್ತಮ ನಡವಳಿಕೆ ಇರೋರಿಗೆ ಪ್ರಾರ್ಥನೆ ಸಲ್ಲಿಸಲಾಗ್ತದೆ. ಈ ರೀತಿ ಜನರ ರಕ್ತ ಪಿಪಾಸುಗಳಿಗೂ ಪಾಕಿಸ್ತಾನ ಸರ್ಕಾರ ಪ್ರಾರ್ಥನೆ ಸಲ್ಲಿಸ್ತಿದೆ ಅಂದ್ರೆ ಇದು ನಾಗರಿಕರ ಪರವಾಗಿಲ್ಲ. ಯಾವುದೇ ನಾಗರಿಕರಿರ್ಬೋದು, ಅಲ್ಲಿಯ ನಾಗರಿಕರಿರ್ಬೋದು, ಭಾರತದ ನಾಗರಿಕರಿರ್ಬೋದು, ಅವರನ್ನ ಗುರಿಯಾಗಿಸಿಕೊಂಡು ಪಾಕಿಸ್ತಾನ ಅವರ ನಾಗರಿಕರಿಗೂ ಒಳ್ಳೇದ್ ಮಾಡ್ತಾ ಇಲ್ಲ, ಇನ್ನು ಭಾರತದ ಮೇಲೂ ಸಹ ನಮ್ಮ ನಾಗರಿಕರನ್ನು ಸಹ ದಾಳಿಯಿಂದ ಜನರನ್ನ ಕೊಲ್ತಾ ಇರುವಂತಹ ಈ ಪಾಕಿಸ್ತಾನದ ಈ ನಡತೆ ಇಡೀ ವಿಶ್ವವೇ ಒಪ್ತಿಲ್ಲ. ಆದ್ರೂ ಸಹ ಪಾಕಿಸ್ತಾನ ತನ್ನ ಹಠ ಬಿಡ್ತಿಲ್ಲ. ಇದನ್ನ ಅಪ್ಡೇಟ್ಸ್ ಅನ್ನ ನಿಮ್ಗೆ ಮತ್ತೆ ಹೇಳ್ತಿರ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ ವೀಕ್ಷಕರೇ.